Hello friends, ದಿನದಿಂದ ದಿನಕ್ಕೆ D Boss ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ನೀವೆಲ್ಲರೂ ನೋಡಿ ಇರ್ಬೋದು. ಅವರು ಜೈಲಿಗೆ ಹೋದಾಗಿಂದ ಎಲ್ಲರೂ ಅಂದುಕೊಂಡಿದ್ರು ಅವರ ಕ್ರೇಜ್ ಕಡಿಮೆ ಆಗುತ್ತೆ ಅಂತ. ಆದರೆ ಈಗ ಅದು ಉಲ್ಟಾ ಆಗಿದೆ. ಎರಡು ಮಿಲಿಯನ್ ಫಾಲೋವರ್ಸ್ ಇದ್ದ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈಗ ಎರಡು ಪಾಯಿಂಟ್ ಮೂರು ಮಿಲಿಯನ್ ಫಾಲೋವರ್ಸ್ ಆಗಿದ್ದಾರೆ. ಇದು D Boss ಅವರ ಕ್ರೇಜ್ ಅಂತಲೇ ಹೇಳ್ಬೋದು. ಇವರು ಏನೇ ಮಾಡಿದರೂ ಕೂಡ ಇವರ ಬೆನ್ನ ಹಿಂದೆ ಇವರ ಅಭಿಮಾನಿಗಳು ನಿಂತಿರ್ತಾರೆ. ಅಭಿಮಾನಿಗಳು ಇರುವವರೆಗೂ D Boss ಅವ್ರನ್ನ ಯಾರು ಕೂಡ ಟಚ್ ಮಾಡೋಕ್ಕೆ ಆಗಲ್ಲ. ಇಂದಿಗೂ ಕೂಡ ಟಾಪ್ ಒನ್ ಹೀರೋ ಆಗಿ D Boss ಅವರು ಮಿಂಚುತ್ತಿದ್ದಾರೆ. ಇವರ ಮಾಸ್ ಲುಕ್ಕನ್ನು ಕಂಡ್ರೆ ಅಭಿಮಾನಿಗಳು ಫಿದಾ ಆಗಿ ಹೋಗ್ತಾರೆ. ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಸಾಕು, ಎಷ್ಟೋ ದಿನಗಳ ಹಿಂದಿನಿಂದಲೇ ಅಭಿಮಾನಿಗಳು ಕಟ್ಔಟ್ಗಳನ್ನು ಹಾಕ್ತಾರೆ ಹಾಗೂ ಹಬ್ಬದಂತೆ ಆಚರಣೆ ಮಾಡ್ತಾರೆ. D Boss ಅವರ ಕಾಲ್ ಶೀಟ್ ಸಿಗೋದು ತುಂಬಾ ಕಷ್ಟ. ಬೇರೆ ಭಾಷೆಯ ನಟರಿಗೂ ಕೂಡ ಇವರ ಜೊತೆ ನಟಿಸಬೇಕು ಅಂತ ತುಂಬಾ ಆಸೆ ಇದೆ. ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ ತಮಿಳ್ ನಟ ವಿಜಯ್ ತಳಪತಿ ಅವರು D Boss ಅವರ ಬಗ್ಗೆ ಮಾತಾಡ್ತಾರೆ. ಹಾಗೂ ನಾನು ದರ್ಶನ್ ಸರ್ ಜೊತೆ ನಟಿಸಬೇಕು ಅಂತ ತುಂಬ ಪ್ರಯತ್ನಿಸಿದ್ದೇನೆ, ಆದರೂ ಕೂಡ ಆ ಅವಕಾಶ ಸಿಕ್ಕಿಲ್ಲ ಅಂತ ವಿಜಯ್ ತಳಪತಿ ಅವರು ತಿಳಿಸಿದರು. ಅವರ ಜೊತೆ ನಟಿಸಬೇಕೆಂಬ ಆಸೆ ಇದೆ ಅಂತ ಕೂಡ ವ್ಯಕ್ತಪಡಿಸಿದರು. ಅಂತಹ ಖ್ಯಾತ ತಮಿಳ್ ನಟ ವಿಜಯ್ ತಳಪತಿ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ.